ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ದೇವಸ್ಥಾನಕ್ಕೆ ಎಂತ ಕಾಂತಾರ ಸೆಕೆಂಡ್ ಎಲ್ಲ ಮುಗಿದ ನಂತರ ದೇವಸ್ಥಾನ ವಿಸಿಟ್?
ಹಾಗೇನಿಲ್ಲ, ನಡೀತಾ ಇದೆ ಇನ್ನು. ಸೊ ಪ್ರತಿ ಸಲ ಬರ್ತೀವಿ, ಈ ಕಡೆ ಬಂದಾಗ ಕಟೀಲಿಗೆ ಬರ್ತಿರ್ತೀವಿ ಅಥವಾ ಕಟೀಲಿಗೆ ಬರ್ಬೇಕಂತ ಬರ್ತೀವಿ. ಈ ಸಲ ಈ ಸುತ್ತಿನ ಟೆಂಪಲ್ ರನ್ ನಡೀತಾ ಇತ್ತು. ಸೊ ಹಾಗೆ ಒಂದಷ್ಟು ದೇವಸ್ಥಾನಗಳಿಗೆ ಹೋಗಿ ಕಟೀಲಿಗೆ ಬಂದಿದ್ವಿ. ತುಂಬಾ ಅದ್ಭುತವಾದ ದರ್ಶನ ಆಗಿದೆ. ಎಲ್ಲ ಇಡೀ ಕುಟುಂಬ ಸಮೇತ ಬಂದಿರೋದು ನಾವು. ಸೊ ಬಹಳ ಚೆನ್ನಾಗಿದೆ ದರ್ಶನ.
ಈ second part
Second part shooting ನಡೀತಾ ಇದೆ. ಸೆಕೆಂಡ್ ಚಾಪ್ಟರ್ ಶೂಟಿಂಗ್ ನಡೀತಾ ಇದೆ. ಅತಿ ಶೀಘ್ರದಲ್ಲಿ ಅದ್ರದ್ದು ಏನಾದರೂ ಒಂದು ಅನೌನ್ಸ್ಮೆಂಟ್ಗಳಾಗುತ್ತೆ. ಅಕ್ಟೋಬರ್ 2 ರಿಲೀಸ್ ಆಗ್ತಿದೆ ಅಂತ ಅನ್ಕೊಂಡು ಡೇಟನ್ನು ಆಲ್ರೆಡಿ ಹೇಳಿದೀವಿ. ಸೊ ಮುಂದಿನ ಅಪ್ಡೇಟ್ಗಳು ಮುಂದೆ ಪ್ರೊಡಕ್ಷನ್ ಹೌಸ್ಗಳು ಕೊಡ್ತಾರೆ.
ಈಗ ಇದು ಫಿಲ್ಮ್ ಫೆಸ್ಟಿವಲ್ಗೆ ಆಹ್ವಾನ ಬಂದಿತ್ತು?
ನಾನು ಶೂಟಿಂಗ್ ಅಲ್ಲಿ ಇದ್ದೀನಿ, ಅದು ಬಿಟ್ಟರೆ ಬೇರೆ ಏನು ಹೇಳೋಕ್ಕೆ ನಾನು ರೆಡಿ ಇಲ್ಲ. Thank you so much.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.